ಮಂಗಳೂರು ನಗರ ಟ್ರಾಫಿಕ್ ಪೊಲೀಸರವರಿಂದ ವಿಶೇಷ ಸೂಚನೆ. ಮಂಗಳೂರು ಕಮಿಷನರೇಟ್ ವ್ಯಾಪ್ತಿಯಲ್ಲಿ ಎಲ್ಲ ವಾಹನ ಮಾಲೀಕರು ಅಥವಾ ಚಾಲಕರು ಮತ್ತು ದ್ವಿಚಕ್ರ ಸವಾರರು ಸಂಚಾರ ನಿಯಮವನ್ನು ಉಲ್ಲಂಘನೆ ಮಾಡಿ ದಂಡವನ್ನು ಪಾವತಿಸದೆ ಬಾಕಿ ಇರುವವರು ಈ ತಿಂಗಳು ದಿನಾಂಕ 12/9/2025ರ ಒಳಗೆ ಯಾವುದಾದರೂ ಮಂಗಳೂರು ನಗರದ ಟ್ರಾಫಿಕ್ ಪೊಲೀಸ್ ಠಾಣೆಗೆ ಬಂದು ಪಾವತಿಸಿದ್ದಲ್ಲಿ ತಮ್ಮ ದಂಡದಲ್ಲಿ ಶೇಕಡ 50ರಷ್ಟು ಮಾನ್ಯ ಕರ್ನಾಟಕ ಸರ್ಕಾರವು ಡಿಸ್ಕೌಂಟ್ ನೀಡಿರುತ್ತದೆ. ಮುಂದಕ್ಕೆ ಈ ಅವಕಾಶವೂ ಇರುವುದಿಲ್ಲ. ಹಾಗಾಗಿ ಇನ್ನು ಕೇವಲ ಕೆಲವೇ ಕೆಲವು ದಿನಗಳು ಬಾಕಿ ಇದ್ದು, ಈ ಅವಕಾಶವನ್ನು ಸದುಪಯೋಗಿಸಿಕೊಂಡು ತಮ್ಮ ವಾಹನಗಳ ಮೇಲೆ ಬಾಕಿ ಇರುವ ಪ್ರಕರಣಗಳನ್ನು ಮುಕ್ತಾಯಗೊಳಿಸಲು ತಿಳಿಸಿದೆ. ತಾವು ಮುಂದಕ್ಕೆ ಪಾವತಿಸದೇ ಇದ್ದಲ್ಲಿ ಅಪರಾಧವಾಗಿದ್ದು, ಸಂಚಾರ ಪೊಲೀಸ್ ವತಿಯಿಂದ ಮುಂದಿನ ಕ್ರಮವನ್ನು ಕೈಗೊಳ್ಳಬೇಕಾಗಿರುತ್ತದೆ. ಆದುದರಿಂದ ತಪ್ಪದೇ ಪಾವತಿಸಲು ಸೂಚಿಸಲಾಗಿದೆ. ಇತರೆ ಮಾಹಿತಿಗಾಗಿ ದೂರವಾಣಿ ಸಂಖ್ಯೆ 0824 2220823ಕ್ಕೆ ಸಂಪರ್ಕಿಸಲು ತಿಳಿಸಲಾಗಿದೆ. ಧನ್ಯವಾದಗಳು.